ಆ ಎರಡು ಬಸ್ಸುಗಳಿಗೆ ಪೂಜೆ ಮಾಡಿ ಎಲ್ಲ ಮಕ್ಕಳು ಎಣಿಕೆ ಮಾಡಿ ದೇವರ ಪೂಜೆಯೊಂದಿಗೆ ಆ ಶಿವನಹಳ್ಳಿಯಿಂದ ಪ್ರಯಾಣ ಬೆಳೆಸಿದರು. 10ನೇ ತರಗತಿಯ ವಿದ್ಯಾರ್ಥಿಗಳಾದ ನಾವು ಅಕ್ಷತಾ, ಅಶ್ವಿನಿ, ಸ್ನೇಹ, ಭಾಗ್ಯಶ್ರೀ, ಪ್ರಿಯಾಂಕ, ಜ್ಯೋತಿ, ಲಕ್ಷ್ಮಿ, ಸಾವಿತ್ರಿ, ವಿದ್ಯಾ, ಸಲೀನಾ ಹಾಗೆ ನಾನು ಎಲ್ಲ ಗೆಳತಿಯರ ಸೇರಿಕೊಂಡು ದೆವ್ವಿನ ಕತೆ ಹೇಳುತ್ತಾ, ಕೇಳುತ್ತಾ, ಅಂಜುತ್ತಾ, ಹಿಗ್ಗುತ್ತಾ, ಕಾಮಿಡಿ ಮಾಡುತ್ತಾ ಹೊರಟೆವು. ಸುಮಾರು ಶಿವನಹಳ್ಳಿಯಿಂದ 52 ಕಿಲೋಮೀಟರ್ ದೂರ ಹೊರಟಿದ್ದೆವು. ಸ್ವಲ್ಪ ದೂರದ ನಂತರ ಒಂದು ಹಳೆಯ ಕಟ್ಟಡದ ಸ್ಮಾರಕ ಅನೇಕ ರಾಜರು ಆಳಿದ ಆಸ್ಥಾನವಾಗಿತ್ತು. ಅಲ್ಲಿನ ಶಿಲ್ಪ ಕೆತ್ತನೆಯ ಸೂಕ್ಷ್ಮತೆಯಿಂದ ಕೂಡಿತ್ತು. ಆಕರ್ಷಕವಾದ ಆ ಕಟ್ಟಡವಾಗಿತ್ತು. ಆ ಕಟ್ಟಡ ನೋಡಲೆಂದೇ ಬಸ್ಸಿನಿಂದ ಎಲ್ಲರೂ ಕೆಳಗೆ ಇಳಿದರು. ಹಾಗೆ ಆ ಕಟ್ಟಡದ ಒಳಗಡೆ ವಿಶಾಲವಾದ ಸಭಾಂಗಣ, ಅನೇಕ ಲಕ್ಷಾಂತರ ಜನರು ತುಂಬಿ ತುಳುಕುವ ಸಂಭ್ರಮ ನಡೆದಿತ್ತು. ಅಲ್ಲಿ ಯುವರಾಜನ ಪಟ್ಟ ಅಭಿಷೇಕದ ಸಂಭ್ರಮ ನಡೆದಿತ್ತು. ರಾಜರ ಆಸ್ಥಾನ ಪಟ್ಟಾಭಿಷೇಕದ ಸಂಭ್ರಮ. ಅಲ್ಲಿ ದೊಡ್ಡದಾದ ಆಸ್ಥಾನದ ಅಲ್ಲಿ ಒಳಗಡೆ ಹೋದಂತೆ ಎಲ್ಲ ರೀತಿಯ ಕಟ್ಟಡ ದೊಡ್ಡ ದೊಡ್ಡ ಬೃಹತ್ತಾಕಾರದ ವೈವಿಧ್ಯಮಯ ಕಟ್ಟಡದಿಂದ ಕೂಡಿತ್ತು. ಎಲ್ಲ ಶೈಲಿಯಲ್ಲಿ ಕೆತ್ತನೆಯನ್ನು ಒಳಗೊಂಡಿತ್ತು. ಸ್ಮಾರಕಗಳು ವಿಸ್ಮಯಕಾರಿಯಾಗಿದ್ದವು. ಯುವರಾಜ ಪಟ್ಟಾಭಿಷೇಕವನ್ನು ನೋಡಲೆಂದೇ ಎಲ್ಲ ವಿದ್ಯಾರ್ಥಿಗಳು ಕುತೂಹಲದಿಂದ ಸಭಾಂಗಣಕ್ಕೆ ಹೋದರು. ಎಲ್ಲ ರೀತಿಯ ವೈವಿಧ್ಯತೆಯ ಸಾಲು ಸಾಲಾಗಿ ನೀಟಾಗಿ ಇಟ್ಟಿರುವುದು ಕುರ್ಚಿಗಳನ್ನು ಮಂತ್ರಿಗಳು, ಆಸ್ಥಾನದ ಮಂತ್ರಿಗಳು ಶಿಸ್ತಿನಿಂದ ಕುಳಿತಿರುವುದನ್ನು ಯುವರಾಜರ ಸಂಭ್ರಮವು ಎರಡು ಕಣ್ಣುಗಳು ಸಾಲದು. ಸಂಭ್ರಮವನ್ನು ಎರಡು ಕಣ್ಣುಗಳು ಸಾಲದು.